ಭೇರ್ಯ ಗ್ರಾಮ ಪಂಚಾಯತಿಯಲ್ಲಿ ಪಂಚಾಯಿತಿಯ ಅಧ್ಯಕ್ಷೆ ಪತಿ ಕೃಷ್ಣೇಗೌಡ ಅವರು ಪಿಡಿಒ ಮೇಲೆ ದರ್ಪ ದಬ್ಬಾಳಿಕೆ. ಇದು ಎಕ್ಸ್ಕ್ಲೂಸಿವ್ ಬ್ರೇಕಿಂಗ್ ನ್ಯೂಸ್. ಸಾಲಿಗ್ರಾಮ ತಾಲೂಕಿನ ಭೇರ್ಯ ಗ್ರಾಮ ಪಂಚಾಯತಿಯಲ್ಲಿ ನಡೆದಿರುವಂತಹ ಘಟನೆ. ಪಿಡಿಒ ಮೇಲೆ ಅಧ್ಯಕ್ಷೆ ಗಂಡ ನಾನು ಮಾಡಿರುವ ಕೆಲಸಕ್ಕೆ ಬಿಲ್ ಮಾಡ್ತಾ ಇಲ್ಲ ಎಂದು ಕಚೇರಿಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ವೇಳೆ ಪಿಡಿಒ ಮಂಜುನಾಥ್ ಅವರ ಮೇಲೆ ದಬ್ಬಾಳಿಕೆ ದರ್ಪವನ್ನು ಮೆರೆದಿದ್ದಾರೆ. ಇನ್ನು ಅಧಿಕಾರಿಗಳ ಮೇಲೆ ಹೀಗಾದರೆ ಸಾರ್ವಜನಿಕರ ಗತಿ ಏನು ಎಂದು ಸಾರ್ವಜನಿಕರ ಮಾತು ಕೇಳಿಬರ್ತಾ ಇದೆ.
ಇಲ್ಲಿ ಗಂಟು ನಾನು ತಡ್ಕೊತಾ ಇದ್ದೀನಿ.
ಏನ್ ಗೌರವ?
ಬಿಲ್ ಹಾಕೋದಿಲ್ಲ ಅಂದ್ರೆ ಸರಿ ಇಲ್ಲ ಅಂದ್ರೆ ಬೇಡ ಬಿಡಿ.
ಏನ್ ಗೌರವ ನಿಂಗೆ? ಏನ್ ಗೌರವ ಕೊಡ್ಬೇಕು? ಯಾವ ಗೌರವ ಕೊಡ್ಬೇಕು ಬೋಳಿ ಮಗನೇ? ಏನ್ ಮಾಡಿದ್ಯಾ ಇಲ್ಲಿ ನೀನು?
ಬೇಡ ಬಿಡು. ಬೇಡ ಬಿಡಪ್ಪ.
ನಿನ್ ಕೊಡುಗೆ ಏನಿಲ್ಲ.
ಬೇಡ, ಮೀಟಿಂಗ್ಲೇ ತೀರ್ಮಾನ ಮಾಡ್ಬಿಟ್ಟು ಹಾಕದ ಬಿಡ್ರಿ.
ಇಲ್ಲಿ ಕಾಯ್ಕೊಂಡು ಕೂತಿದ್ದ ಅಧ್ಯಕ್ಷ ನಾವು ಯಾಕೆ ನಿನ್ನ ಕದ್ದಿ ಕದ್ದಿ ಕಳ್ಳ ಗೆದ್ದು ಹಾಕ್ತೀಯ
ಈಗ ನೀವು ಕೂತಿದ್ರಿ, ಇಲ್ಲೇ ಕೂತ್ಕೋಬೇಕು ನಾವು, ಬೇರೆ ಕೆಲಸ ಇರೋದಿಲ್ಲ ಹೊರಗಡೆ.
ಏನ್ ಕಟ್ಟೆ ಹಾಕ್ತೀನಿ ನೀನು?
ನೀವು ಯಾವ ಕೂತಿರ್ತೀರಪ್ಪ ಸಂದುವೆ ಬಂದ್ ಬಂದು ಬೈಯಕ್ಕೆ.
ಕಟ್ಟೆ ಹಾಕ್ತೀನಿ ಕಣಪ್ಪ ನೀನು. ರೆಕಾರ್ಡ್.
ಹಾ, ಕೊನೆಗೆ ಲಾಸ್ಟ್ ಮುಗೀತಲ್ಲ. ನಾನು ಕೊನೆ ಲಾಸ್ಟ್.